ಹಲೋ ಸ್ನೇಹಿತರೆ, ನಿಮಗೆಲ್ಲರಿಗೂ ಗೊತ್ತಿರಬಹುದು, ಹಸು ಕರುಗಳಿಗೆ ಅಥವಾ ಎಮ್ಮೆಗಳಿಗೆ ಅಥವಾ ಆಡು ಮೇಕೆಗಳಿಗೆ ತುಂಬ ಕೆಚ್ಚಲ ಬಾವು ಬರುತ್ತದೆ. ಅದು ಯಾಕೆ ಬರುತ್ತದೆ ಮತ್ತು ಅದಕ್ಕೆ ಪರಿಹಾರ ಏನಂತ ಸ್ನೇಹಿತರೆ ಈ ವಿಡಿಯೋದಲ್ಲಿ ಖಂಡಿತವಾಗಿ ನೋಡೋಣ. ಸ್ನೇಹಿತರೆ, ಎಷ್ಟೋ ಜನರಿಗೆ ಗೊತ್ತೇ ಇರೋದಿಲ್ಲ ಕೆಚ್ಚಲ ಬಾವು ಎದಕ್ಕೆ ಬರುತ್ತದೆ ಮತ್ತು ಯಾವ ಕಾರಣಕ್ಕೆ ಬರುತ್ತದೆ ಅಂತ. ಎಲ್ಲರೂ ಹಾಸ್ಪಿಟ್ಲಿಗೆ ಹೋಗ್ತಾರೆ, ಆದರೆ ನಿಮಗೆ ಗೊತ್ತಿರುವ ಹಾಗೆ ಸ್ನೇಹಿತರೆ, ಇದಕ್ಕೆ ಒಂದು ಮನೆ ಮದ್ದನ್ನು ನಾವು ಕಂಡು ಹಿಡಿದಿದ್ದೇವೆ. ಹಾಗೂ ಇದು ನಾವು ಕಂಡು ಹಿಡಿದಿದ್ದು ಅಂತಲ್ಲ, ಮೊದಲಿಂದ ನಮ್ಮ ತಂದೆ ತಾಯಿ ಹಾಗೂ ಎಲ್ಲರೂ ಕೂಡ ಇದನ್ನೇ ಉಪಯೋಗಿಸ್ತಾ ಇದ್ದಾರೆ ಸ್ನೇಹಿತರೆ. ಆದ್ದರಿಂದ ನನ್ನ ಸೆಕೆಂಡ್ ಬ್ಲಾಗ್ ಎಲ್ಲರಿಗೂ ಸ್ನ ಸ್ವಾಗತ ಸ್ನೇಹಿತರೆ. ಇದರಿಗೋಸ್ಕರ ನನ್ನ ಸೆಕೆಂಡ್ ಬ್ಲಾಗಲ್ಲಿ ನಿಮಗೆ ಇದರ ಇನ್ಫಾರ್ಮೇಷನ್ ನೀಡ್ತಾ ಇದ್ದೀನಿ. ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸ್ನೇಹಿತರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಕೆಚ್ಚಲ ಬಾವು ಯಾವ ಥರ ಇರುತ್ತೆ ಹಾಗೂ ಅದಕ್ಕೆ ಏನು ಅಂತ ನೋಡ್ಬೋದು ಸ್ನೇಹಿತರೆ. ಇದು ನೋಡ್ಬೋದು, ನಾರ್ಮಲ್ ಕೆಚ್ಚಲು ಇದೆ. ಇದು ನಾರ್ಮಲ್ ಕೆಚ್ಚಲು, how how normal ಕೆಚ್ಚಲು ಸ್ನೇಹಿತರೆ. ಇದೇನಾದ್ರು ಸ್ವಲ್ಪ ಒಪ್ಕೊಂಡ್ರೆ ಈ ಥರ ಮುಟ್ಟಿದ್ರೆ ಸಾಕು, how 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 ಈ ಥರ ಮುಟ್ಟಿದ್ರೆ ಸಾಕು ಹಸು ಒದೀತದೆ. ಆದರೆ ಈಗ ಒದೀತಿಲ್ಲ, ಯಾಕಂದರೆ ಇದು ಕೆಚ್ಚಲು ಬಾವಿಲ್ಲ ಸ್ನೇಹಿತರೆ. ಈ ಥರ ನಿಮಗೂ ಏನಾದರೂ ನಿಮ್ಮ ಎಮ್ಮೆಗೆ ಆ ಥರ ಏನಾದರೂ ಆಗಿದ್ದರೆ ಸ್ನೇಹಿತರೆ, ನೀವು ಮಾಡಬೇಕಾಗಿದ್ದೆಷ್ಟೇ, ಸ್ವಲ್ಪ ಮೊಸರು ಹಾಗೂ ಅರಿಶಿನ ತೊಗೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು ಸ್ನೇಹಿತರೆ. ಸ್ವಲ್ಪ ಮಿಕ್ಸ್ ಮಾಡಿ ಅದಕ್ಕೆ ಕಟ್ಟಿ ಕಾಟ ಒಂದು ಅರ್ಬಿಯಿಂದ ಪ್ಯಾಕ್ ಮಾಡೋಕು ಸ್ನೇಹಿತರೆ. ಇದೇ ಥರ ಒಂದು ಎರಡು ಮೂರು ದಿನ ಮಾಡಿಬಿಟ್ರೆ ಸ್ನೇಹಿತರೆ ಮುಗಿದೇ ಹೋಯಿತು, ಫುಲ್ ನಿಮ್ಮ ಹಸು ಕರು ಎಲ್ಲ ಆರಾಮಾಗುತ್ತೆ. ಇದು ನಾನು ಕೊಡ್ತಿರೋ ಗ್ಯಾರಂಟಿ ಸ್ನೇಹಿತರೆ. ಎಷ್ಟೋ ಹಳ್ಳಿಗಳಲ್ಲಿ ಇದೇ ಮೆಥಡನ್ನು ಯೂಸ್ ಮಾಡ್ತಾರೆ. ಅಂದರೆ ನೀವು ಕೂಡ ಸ್ನೇಹಿತರೆ ಇದೇ ಥರ ಯೂಸ್ ಮಾಡಿ. ಯಾಕಂದರೆ ಎಷ್ಟೋ ಜನಕ್ಕೆ ಇದರ ಬಗ್ಗೆ ಗೊತ್ತೇ ಇರೋದಿಲ್ಲ, ಸುಮ್ಮನೆ ಹಾಸ್ಪಿಟ್ಲು ಅದು ಇದು ಅಂತ ಅಡ್ಡಾಡ್ತಿರ್ತಾರೆ. ಸ್ವಲ್ಪ ಅರಿಶಿನ ಮತ್ತು ಸ್ವಲ್ಪ ಮೊಸರು ಸ್ನೇಹಿತರೆ, ಇದಷ್ಟಿಂದ ನಿಮ್ಮ ದನ ಕರುಗಳ ಎಲ್ಲ ಆರಾಮಾಗಿ ಹೋಗುತ್ತದೆ ಸ್ನೇಹಿತರೆ. ಇದೇ ರೀತಿ ಒಳ್ಳೆ ಒಳ್ಳೆ ದಿನ ಒಂದು ಇನ್ಫಾರ್ಮೇಷನ್ ತರ್ತೇನೆ ಸ್ನೇಹಿತರೆ ನನ್ನ ಬ್ಲಾಗ್ ಜೊತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ನಿಮ್ಮ ಸಪೋರ್ಟ್ ಕೂಡ ಶೇರ್ ಮಾಡಿ ಸ್ನೇಹಿತರೆ. ಮುಂದಿಡೋದ್ರಲ್ಲಿ ಸಿಗೋಣ. ಧನ್ಯವಾದಗಳು ಸ್ನೇಹಿತರೆ.